ವ್ಯೂಸ್ ಬರ್ತಿಲ್ಲ, ವಿಡಿಯೋ ವೈರಲ್ ಆಗ್ತಿಲ್ಲ, ಯಾವ ಟೈಮ್ಗೆ ವಿಡಿಯೋ ಅಪ್ಲೋಡ್ ಮಾಡೋದು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಎಲ್ಲರೂ ನನಗೆ ತುಂಬ ಕಮೆಂಟ್ಸಲ್ಲಿ ಕೇಳ್ತಾ ಇದ್ದೀರಾ, ಯೂಟ್ಯೂಬಲ್ಲಿ ಯಾವ ಟೈಮ್ಗೆ ವಿಡಿಯೋ ಅಪ್ಡೇಟ್ ಮಾಡಬೇಕು, ನಮಗೆ ವ್ಯೂಸ್ ಬರ್ತಾ ಇಲ್ಲ, ಯಾವ ಟೈಮ್ಗೆ ಅಪ್ಡೇಟ್ ಮಾಡಿದ್ರೆ ವ್ಯೂಸ್ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ. ಅದಕ್ಕೊಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ಜನಕ್ಕೆ ಹೇಳ್ತಾ ಇದ್ದೆ, ಆದರೆ ಯಾರೂ ನಮ್ಗೆ ಅರ್ಥ ಆಗ್ತಿಲ್ಲ ಅರ್ಥ ಆಗ್ತಿಲ್ಲ ಅಂದರು. ನಾನು ತುಂಬ ಯೂಟ್ಯೂಬ್ ಮಾಡೋದು ಹೇಗೆ, ತಮ್ನೇಲ್ ಹಾಕೋದು ಹೇಗೆ, ಮತ್ತು ಇವಾಗ ಹೊಸ ಹೊಸ ಅಪ್ಡೇಟ್ ಬರೋದು ನನಗೆ ಗೊತ್ತಿರೋ ಅಷ್ಟು. ಮೊದಲೇ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ನನಗೆ ಇಂಗ್ಲೀಷ್ ಬರಲ್ಲ ಅಂತ ಹೇಳ್ತೀನಿ. ಪ್ರತಿಯೊಂದು ವೀಡಿಯೋದಲ್ಲಿ ಯಾರೂ ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ, ನೆಗೆಟಿವಾಗಿ ಕಮೆಂಟ್ ಮಾಡಬೇಡಿ, ನಾನು ಹೇಳ್ತೀನಿ. ಆದರೆ ನನಗೆ ಗೊತ್ತಿರೋದು ನಾನು ಹೇಗೆ ಮಾಡಿಕೊಂಡೆ ಅನ್ನೋದನ್ನ ನಾನು ಯೂಟ್ಯೂಬ್ದು ಏನೇನು ಬರುತ್ತೆ ಅದನ್ನು ನಾನು ನನಗೆ ಗೊತ್ತಿರೋ ಅಷ್ಟು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊನ್ನೆನೂ ಒಂದೆರಡು ವೀಡಿಯೋ ಹಾಕಿದ್ದೆ, ಅದು ಅಷ್ಟೇ ಚೆನ್ನಾಗಿ ಯೂಟ್ಯೂಬ್ ಬಗ್ಗೆ ಎಲ್ಲರೂ ನಮ್ಗೆ ತುಂಬ ಅರ್ಥ ಆಗ್ತಿದೆ ತುಂಬ ಅರ್ಥ ಆಗ್ತಿದೆ ಅಂತ ಹೇಳ್ತಾ ಇದ್ದೀರಾ. ಇವಾಗ ಯಾವ ಟೈಮ್ಗೆ ವಿಡಿಯೋ ಅಪ್ಡೇಟ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ಅನ್ನೋದು, ನಮ್ಮ ವಿಡಿಯೋ ಓಡುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಇವಾಗ ಅದಕ್ಕಿಂತ ಮುಂಚೆ ಏನು ಮಾಡ್ತೀರಾ, ನನ್ನ ಚಾನಲ್ಗೆ ಒಂದು ಲೈಕ್ ಕೊಡ್ತೀರಾ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಲೈಕ್ ಕೊಡಿ. ಯಾರದೇ ವಿಡಿಯೋ ನೋಡಬೇಕಾದ್ರೂ ಫಸ್ಟು ಒಂದು ಲೈಕ್ ಕೊಡಿ. ಲೈಕ್ ಕೊಟ್ಟು ವಿಡಿಯೋ ಓಪನ್ ಮಾಡಿ, ವಿಡಿಯೋ ಓಪನ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಖುಷಿ ಖುಷಿಯಾಗಿ ಕಮೆಂಟ್ ಮಾಡಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡ್ಕೊಳ್ತೀರಾ. ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡ್ಕೊಂಡ್ಮೇಲೆ ನೋಡಿ, ಇಲ್ಲಿ ಅನಾಲಿಸ್ಟಿಕ್ ಅಂತ ಏನೋ ಇದೆ ನೋಡಿ, ಇದು ಇದ್ರ ಮೇಲೆ ಪ್ರೆಸ್ ಮಾಡಿ. ಇದ್ರ ಮೇಲೆ ಪ್ರೆಸ್ ಮಾಡಿದಾಗ ನೋಡಿ ಈ ಥರ ಬರುತ್ತೆ. ಈ ಥರ ಬಂದಾಗ ನೋಡಿ, over view, content, audience, audience ಮೇಲೆ ಕ್ಲಿಕ್ ಮಾಡಿ. ಆಡಿಯನ್ಸ್ ಕ್ಲಿಕ್ ಮೇಲೆ ಆಡಿಯನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನನಗೆ ಇಂಗ್ಲೀಷು ತೊದಲುತ್ತೆ ನೋಡಿ. ಇದು ಇಲ್ಲಿ ನಿಮಗೆ ತುಂಬ ಒಬ್ರೊಬ್ರಿಗೂ ಒಂದೊಂದು ಥರ ತೋರಿಸುತ್ತೆ, ಒಬ್ರೊಬ್ರಿಗೂ ಒಂದೊಂದು ಥರ ತೋರಿಸುತ್ತೆ, ಎಲ್ರಿಗೂ ಒಂದೇ ಥರ ತೋರಿಸಲ್ಲ. ಹಾಗಾಗಿ ನಿಮ್ಮದು Y T studio open, YouTube studio open ಮಾಡ್ಕೊಳ್ಳಿ. ಸ್ಟುಡಿಯೋದಲ್ಲಿ ಈ ಅನಾಲಿಸ್ಟಿಕ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಆಡಿಯನ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ಥರ ಬರುತ್ತೆ ನೋಡಿ. ಇದರಲ್ಲಿ ನೋಡಿ ನೋಡಿ ಇದರಲ್ಲಿ ನೋಡಿ, Monday, Tuesday, Wednesday, Thursday, Friday, Saturday, Sunday. ಅದರಲ್ಲಿ ನೋಡಿ ಯಾವುದು ಡಾರ್ಕ್ ಕಲರ್ ಕಾಣಿಸುತ್ತೆ ನಿಮಗೆ, ಡಾರ್ಕ್ ಕಲರ್ ಇರುತ್ತಲ್ಲ ಆ ಟೈಮಲ್ಲಿ ನಿಮ್ಮ ವ್ಯೂವರ್ಸು, ನಿಮ್ಮನ್ನ ನಿಮ್ಮ ವಿಡಿಯೋ ನೋಡೋರು ಆ ಟೈಮಲ್ಲಿ ಆನ್ಲೈನಲ್ಲಿ ಇರ್ತಾರೆ ಅಂತ ಹೇಳಿ ಆ ಟೈಮಲ್ಲಿ ನೀವು ಅಪ್ಲೋಡ್ ಮಾಡಬೇಕು, ಆಯಿತಾ. ನೋಡಿ ಇವಾಗ ಸೋಮವಾರ ಸೋಮವಾರ ಎಷ್ಟು ಗಂಟೆ? ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಯಿಂದ ಆರು ಗಂಟೆವರೆಗೂ ನೋಡಿ. ಇದು ನಂದು, ಆದರೆ ಎಲ್ಲರೂ ಅದೇ ಥರ ಅಂದ್ಕೊಂಬೇಡಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ನಿಮ್ಮ ವಿ ಯು ನಿಮ್ಮದು ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡ್ಕೊಂಡ್ಮೇಲೆ ಅನಸ್ ಅನಲಿಸ್ಟಿಕ್ಕಿಗೆ ಹೋಗಿ, ಆಡಿಯನ್ಸ್ಗೆ ಹೋಗಿ, ಒಬ್ರೊಬ್ರದ್ದು ಒಂದೊಂದು ಥರ ತೋರಿಸುತ್ತೆ, ಎಲ್ಲರೂ ಒಂದೇ ಥರ ತೋರಿಸಲ್ಲ ಎಲ್ಲ ವೈ ಟಿ ಸ್ಟುಡಿಯೋದಲ್ಲಿ. ಅದನ್ನು ಗಮನ ಇಟ್ಕೊಳ್ಳಿ ಎಲ್ಲರೂ. ನೋಡಿ, ಇವಾಗ ಇದನ್ನು ಕ್ಲಿಕ್ ಮಾಡಿ, ಇಲ್ಲಿ blue colour dark purple colour ಕಾಣಿಸ್ತಾ ಇದೆಯಲ್ಲ, ಆ ಟೈಮಲ್ಲಿ ನೀವು ಅಪ್ಲೋಡ್ ಮಾಡಬೇಕು ವೀಡಿಯೋನ. ನೋಡಿ ಇಲ್ಲೆಲ್ಲ ನೋಡಿ ಏನೂ ಇಲ್ಲ, ಇದು ರಾತ್ರಿ ಅಲ್ವಾ, ಯಾರೂ ನೋಡಲ್ಲ ರಾತ್ರಿ. ನಾನು ಟ್ವೆಂಟಿ ಫೋರ್ ಅವರ್ಸ್ಗೆ ಇಟ್ಕೊಂಡಿರೋದಿದು. ಆಮೇಲೆ ನೋಡಿ ಇಲ್ಲಿ ನೋಡಿ, ಆರು ಗಂಟೆಯಿಂದ ಹಾಕಿದ್ರೆ ಎಲ್ಲ ಟೈಮಲ್ಲೂ ಸಂಜೆ ಆರು ಗಂಟೆಯಿಂದ ಆರು ಗಂಟೆಯಿಂದ ಹಾಕಿದ್ರೆ ನೀವು ರಾತ್ರಿ ಹಾಕಿದ್ರೆ ನೋಡಿ ಎಲ್ಲ ನಂದಿದು ಎಲ್ಲ ಕಡೆ ನೋಡಿ ಡಾರ್ಕ್ ಇದೆ. ಮಿಕ್ಕಿ ಟೈಮಲ್ಲೆಲ್ಲ ನೋಡಿ ನೋಡಿ ಮೆ ಮಂಡೇನೂ ಅಷ್ಟೇ ಹನ್ನೆರಡು ಗಂಟೆ ಒಂದು ಒಂದೂವರೆ ಎರಡು ಗಂಟೆಗೆ ಅಪ್ಲೋಡ್ ಮಾಡಿದ್ರೆ ಜನ ನೋಡ್ತಾರೆ. ಆರು ಗಂಟೆಗೆ ಹಾಕಿದ್ರೆ ಅಪ್ಲೋಡ್ ಮಾಡಿದ್ರೆ ಜನ ನೋಡ್ತಾರೆ. ನೋಡಿ ಪ್ರತಿಯೊಂದು ಹಾಗೇ ಇದೆ, ಗೊತ್ತಾಯ್ತಲ್ವಾ? ಇದನ್ನು ನೋಡಿ ಇಲ್ಲೇ ಕೊಟ್ಟಿದ್ದಾರೆ, ಲೈಟ್ ಕಲರ್ ಇರೋದು ಫ್ಯೂ ವ್ಯೂವರ್ಸು, ಡಾರ್ಕ್ ಕಲರ್ ಇರೋದು ಮ ಮೆನಿ ವೀವರ್ಸು, ಮೆನಿನೋ ಮನಿನೋ ಗೊತ್ತಿಲ್ಲ, ಮೆನಿ ಮೆನಿ ವೀವರ್ಸ್ ಅದು. ಇಷ್ಟು ಇದು ನೋಡಿಕೊಂಡು ನೀವು ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ಖಂಡಿತ ನಿಮಗೆ ವ್ಯೂಸ್ ಬರುತ್ತೆ, ವ್ಯೂಸ್ ಬರುತ್ತೆ, ವಿಡಿಯೋ ವೈರಲ್ ಆಗುತ್ತೆ. ನೋಡಿಕೊಂಡು ಇದನ್ನು ಅಪ್ಲೋಡ್ ಮಾಡಿ. ಇವಾಗಲೂ ಕೊನೆಗೊಂದು ಮಾತು ಹೇಳ್ತಾ ಇದ್ದೀನಿ, ಇದು ನಂದು ಯೂಟ್ಯೂಬ್ ಸ್ಟುಡಿಯೋ, ಹಾಗಾಗಿ ನಂದಿದು ತೋರಿಸ್ತಾ ಇದೆ. ನೀವು ನಿಮ್ಮ ಯೂಟ್ಯೂಬ್ ಸ್ಟುಡಿಯೋನ ಓಪನ್ ಮಾಡಿಕೊಂಡು ನೀವು ಮಾಡಬೇಕು. ಆಮೇಲೆ ನೋಡಿ ನನ್ನ ವೀಡಿಯೋನ, ನಂದು ಇವಾಗ ಮೂವತ್ತು ಸಾವಿರ ಸಬ್ಸ್ಕ್ರೈಬರ್ ಇದ್ದಾರೆ. ಆದ್ರೂ ನೋಡಿ ನಾಟ್ ಸಬ್ಸ್ಕ್ರೈಬರೇ ಎಂಬತ್ತು ಪರ್ಸೆಂಟ್ ನೋಡ್ತಾ ಇರೋದು, ಸಬ್ಸ್ಕ್ರೈಬ್ ಮಾಡಿರೋರು ಬರೀ ಹತ್ತೊಂಬತ್ತು ಪರ್ಸೆಂಟ್ ನೋಡ್ತಾ ಇದ್ದೀರಾ.
ನೋಡಿ, ನಾಟ್ ಸಬ್ಸ್ಕ್ರೈಬರೇ ಎಂಬತ್ತು ಪರ್ಸೆಂಟ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬರ್ ಮಾಡಿರೋರು ಬರೀ ಹತ್ತೊಂಬತ್ತು ಪರ್ಸೆಂಟ್ ನೋಡ್ತಾ ಇದ್ದೀರಾ. ದಯವಿಟ್ಟು ಹೇಳ್ತೀನಿ, ನನಗೆ ಡಿಸೆಂಬರ್ ಅಷ್ಟೊತ್ತಿಗೆ ಒಂದು ಲಕ್ಷ ಸಬ್ಸ್ಕ್ರೈಬರ್ ಬೇಕು ಅಂತ ನಿಮ್ಮ ಹತ್ರ ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಕೇಳ್ಕೊಳ್ತಾ ಇದ್ದೀನಿ. ನನಗೆ ಎಲ್ಲರೂ ವೀಡಿಯೋ ನೋಡೋರೆಲ್ಲ ಸಬ್ಸ್ಕ್ರೈಬರ್ ಮಾಡಿ ನೋಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬರ್ ಮಾಡಿ ವಿಡಿಯೋ ನೋಡಿ. ಇವಾಗ ಯಾವ ಟೈಮಿಗೆ ವೀಡಿಯೋ ಹಾಕಿದ್ರೆ ನಿಮಗೆ ವ್ಯೂಸ್ ಬರುತ್ತೆ ಅಂತ ಅನ್ನೋದನ್ನ ನಾನು ನೀಟಾಗಿ ತೋರಿಸ್ಕೊಟ್ಟಿದ್ದೀನಿ. ಅರ್ಥ ಆದರೆ ಕಮೆಂಟಲ್ಲಿ ಹೇಳಿ ಅರ್ಥ ಆಯಿತು ಅಂತ ಹೇಳಿ, ಮತ್ತು ಮುಂದೆ ಯಾವ ಥರ ವೀಡಿಯೋ ಬೇಕು ಅಂಥೇಳಿ ನನಗೆ ಕಮೆಂಟಲ್ಲಿ ಹೇಳಿ. ವಿಡಿಯೋ ನೋಡಿದ ತಕ್ಷಣ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.